ನಡ್ರಿ ಹೋಗೋಣ ಅಂತಂದ. ಒಟ್ಟ ಮೀಟಿಂಗ್ ಇಲ್ಲ, ಡಿಸಿಷನ್ ಮೀಟಿಂಗ್ ಇಲ್ಲ ಅಂತಾರ್ರಿ ಅವ್ರ. ಮೀಟಿಂಗ್ ಆದ್ರ ಯಾಕೆ ಹೇಳ್ತಾರ? ನೀವೇನ್ ನಮ್ನ ಕೇಳಿ ತೊಗೊಂಡ್ರ ಡಿಸಿಷನ್? ಅವ್ರ ಹೆಂಗ್ ತಗೋದ? ನಮ್ಮನ್ನ ಹೆಂಗ್ ಕೇಳಿ ಡಿಸಿಷನ್ ತೊಗೊಂಡ್ರ ನೀವು?
ಅಲ್ಲಿ ಮೊದಲು ನಮ್ ಸ್ಕೂಲ್ ಐತ್ರಿ, ನಮ್ದು ಕ್ಯಾಂಪಸ್ ಎಲ್ಲ ಫುಲ್ ಅಲ್ಲೇ ಐತ್ರಿ. ಅಲ್ಲಿ ತ್ರೀ ಅಲ್ಲಿ ಥರ್ಡ್ ಫ್ಲೋರ್ ಇದ್ದಿತ್ರಿ.
ಈ ಕಡೆ
ಆಮೇಲೆ ನಮ್ ನಮ್ದು ಕ್ಯಾಂಪಸ್ ತೆಗೆದ ಅಲ್ಲಿ ಹಾಕದಾರೆ ಮ್ಯಾಗ, ಹೈಸ್ಕೂಲ್ ಮ್ಯಾಗ. ನ- ಆಮೇಲೆ ಇಂಗ್ಲೀಷ್ ಮೀಡಿಯಂ ತಗೋದು ಅಲ್ಲಿ ಹಾಕದಾರೆ. ನಮ್ಗ ಅಲ್ಲಿ ಹೋಗೋದು ಬೇಡಾಗೈತ್ರಿ. ನಮ್ಗೆ ಅಲ್ಲಿಂದ ಆ, ಇದನ್ನ ಸರಿ ಅನ್ಸ್ವಾದ್ರಿ. ನಮ್ಗೆ ಅಲ್ಲಿ ಬೇಡಾಗೈತ್ರಿ. ನಮ್ ಹುಡುಗರು ನಮ್ಮ ಹುಡುಗರಿಗೆ ಅಲ್ಲಿ ಪೇರೆಂಟ್ಸ್ಗಳಿಗೆ ಎಲ್ಲರಿಗೂ ಒಟ್ಟ ಬೇಡಾಗೈತ್ರಿ. ಅದ್ರ ಸಂಬಂಧ ನಾವು ಅಲ್ಲೇ ಇರ್ಬೇಕಂತೇಳಿ ಸ್ಟ್ರೈಕ್ ನಡ್ಸೇವ್ರಿ. ಈ ಸ್ಟ್ರೈಕ್ ಅವ್ರು ಏನು ಪ- ಸ್ಪಂದಿಸ್ವಾರ್ರಿ, ಏನು ಮಾಡುವಾರ್ರಿ. ಅವ್ರದವ್ರ ಅಲ್ಲಿ ಒಳಗೆ ಆರಾಮದಾರ. ನಮ್ಗೆ ಅಲ್ಲಿ ಹೋಗುದು ಒಟ್ಟು ಬೇಡಾಗೈತ್ರಿ. ನಮ್ಗೆ ಅಲ್ಲಿ ಬೇಕಾಯ್ತ್ರಿ.
ಅಲ್ಲಿ ಹಾ,
ಅಲ್ಲಿ ತೆಗ್ದ ಇಂಗ್ಲೀಷ್ ಮೀಡಿಯಂ ಹಾಕದಾರ. ಅನ್ ನಮ್ಗ ಅಲ್ಲಿ ಹಾಕದಾರ. ಇಂಗ್ಲೀಷ್ ಮೀಡಿಯಮ್ದವ್ರನ್ನ ಅಲ್ಲಿ ಹಾಕಲ್ರಿ, ನಾವ್ ಅಲ್ಲೇ ಇರ್ತೀವ್ರಿ.
ಈಗ ನಿಮ್ ಫೀ ತೊಂದಾರ ಅವ್ರು ಒಬ್ಬೊಬ್ರಿಗೆ?
ನಾಲ್ಕು ಸಾವಿರ ತಗೊಂಡಾರ. ಮೊದಲು ಮೂರುವರೆ ಸಾವಿರ ಇತ್ರಿ, ಈಗ ನಾಲ್ಕು ಸಾವಿರ ತಗೋತಾರ.
ಅನುದಾನ ಸ್ಕೂಲ್ ಅಲ್ರಿ ಇದು, ಸರ್ಕಾರಿ?
ಇಲ್ರಿ, ಅನ್ಎಡೆಡ್ ಐತಿ, ಅನ್ಎಡೆಡ್ ಅನ್ಎಡೆಡ್ ಅನುದಾನ ರಹಿತ ಐತ್ರಿ.
ಅನ್ಏಡೆಡ್ ಅನುದಾನ ರೀ.
ಇಲ್ಲಿ ಅನುದಾನ ಸಹಿತದಾಗ ಎರಡ್ ಸಾವಿರ ಐತಿ. ಮತ್ತೆ ಇಲ್ಲೇ ಹೋಗುದ್ರಲ್ಲ, ಅಲ್ಲಿ ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಕಲಿದೈತ್ರಿ.
ಹಾ,
ಅಲ್ಲಿ ಕಮಿಟಿ ಅವ್ರು ಸ್ಪಂದಿಸ್ಬೇಕಿಲ್ರಿ ಅದಕ್ಕೆ. ನಾವ್ ಇಷ್ಟೆಲ್ಲ ಮಾಡತ್ತೀವ್ರಿ, ಒಂದ್ ಇಟ್ರ ಬಂದ್ ಏನಾರ ಹೇಳ್ಬೇಕ್ರಲ್ಲ, ಏನು ಹೇಳಿಲ್ರಿ. ನಮ್ ನಾವ್ ಇಲ್ಲಿ ಇದ್ ಮಾಡತ್ತೀರಿ, ಅವ್ರದವ್ರು ಒಳಗಿದಾರ.
ಯಾರದಾರ ಅವರು?
ಅವ್ರ ಕಮಿಟಿ ಅವ್ರು ಒಂದ್ ಚೇರ್ಮನ್ಸ್ ಎಲ್ಲಾರು ಒಳಗಿದಾರ್ರಿ. ಅವ್ರ ಏನು ನಮಗ್ ಒಟ್ಟ ಸ್ಪಂದಿಸ್ಬಾರ.
ಈಗ ಅನುದಾನ ಅನುದಾನಿತ ಸ್ಕೂಲ್ದಾಗ ಎಷ್ಟು ಫೀಸ್ ತಗೋತಾರ?
ಅನುದಾನ ರಹಿತ ಏನ್ ಸಹಿತ ರೀ?
ಅನುದಾನಿತ ಸಹಿತ
ಸಹಿತದಾಗ್ರಿ ಎರಡ್ ಐತ್ರಿ. ರಹಿತದಾಗ ಎರಡ್ ಸಾವಿರ ಅಲ್ಲಿ ರೀ.
ಎರಡು ಐತಿ ಅಂದ್ರೆ ಎರಡು ಏನು?
ನಮ್ಮಲ್ಲಿ ನಾಲ್ಕು ಸಾವಿರ ಐತಿ, ಮೊದಲು ಮೂರುವರೆ ಸಾವಿರ.
ಇದು ಯಾವ ಮೀಡಿಯಂ ಸ್ಕೂಲ್ ನಿಮ್ದು?
ಆ ರೀ, Kannada medium, K R S Kannada medium ಅನುರಾ ಅನುದಾನ ರಹಿತ ಹೈಸ್ಕೂಲ್ ಅಲ್ಲಿ ಇತ್ರಿ.
ಯಾವ್ದು? Kannada medium? ಹಾ, ಕನ್ನಡ medium.
ಅಲ್ಲಿ ತೆಗೆದು ಅಲ್ಲಿ ಹಾಕದಾರ. ನಮ್ಗೆ ಅಲ್ಲಿ ಬ್ಯಾಡಾಗೈತ್ರಿ.
ಏನು ವ್ಯತ್ಯಾಸ ಐತ್ರಿ ಅದಕ್ಕೆ?
ಅಲ್ಲಿ ಅಲ್ಲಿ ನಮ್ಗೆ ಎನ್ವೈರನ್ಮೆಂಟ್ ಸರಿ ಅನ್ಸಿಲ್ಲ. ಅಲ್ಲಿ ಬಾಜು ಕಾಲೇಜ್ ಐತ್ರಿ, ತೆಳಗ ಹೈಸ್ಕೂಲ್. ಅಲ್ಲಿ ಎನ್ವೈರನ್ಮೆಂಟ್ ಸರಿ ಆಗಲ್ಲ ರೀ ನಮ್ಗ, ಮತ್ತ ನಮ್ಮ ಎಜುಕೇಶನ್ಗೂ ಇದನ್ನ ಆಗಲ್ಲ. ಅದ್ರ ಸಂಬಂಧ ಅಲ್ಲೇ ಅಲ್ಲೇ ನಮ್ಗೆ ಬೇಕ್ರಿ, ಅಲ್ಲಿ ನಮ್ಗೆ ಬ್ಯಾಡ್ರಿ. ಇದ ನಮ್ದು ಇದನ್ನೊಂದು.
ನಮ್ಮನೀಗ ಅಲ್ಲಿ ಕಳ್ಸತ್ತಾರ್ರಿ. ಅಲ್ಲಿ ಹೋದ್ರಿ ನಮಗೆ ರೆಸ್ಟ್ ರೂಮ್ ಭಾಳ ದೂರ ಆಕತ್ರಿ. ನಮಗೆ ರೆಸ್ಟಿಗೆ ಬಿಡಾಕ್ರಿ ಕೇವಲ ಹತ್ತು ನಿಮಿಷ ರೆಸ್ಟಿಗೆ ಬಿಡಾಕ ಟೈಮ್ ಐತ್ರಿ. ಹತ್ತು ನಿಮಿಷ ನಾವು ಮೂರನೇ ಫ್ಲೋರ್ ಮೂರು ಫ್ಲೋರ್ ಇಳಿದ್ರಿ. ನೆಕ್ಸ್ಟ್ ಅಲ್ಲಿ ಅಲ್ಲಿ ಮಟ್ಟ ಹೋಗ್ಬೇಕ್ರಿ. ಅಲ್ಲಿ ಮಟ್ಟ ಹೋಗೋಟೊಳಗಡೆ ಹತ್ತು ನಿಮಿಷ ಹೋಗತ್ರಿ. ಆಮೇಲೆ ಸರ್ಗಳು ಏನು ಹೇಳ್ತಾರ್ರಿ, ನಾವು ಒಳಗೆ ಬರೋಟೊಳಗಡೆ ನೀವು ಒಳಗಿರ್ಬೇಕು, ಬೆಲ್ ಹಾಕೋಟೊಳಗಡೆ ನೀವು ಕ್ಲಾಸ್ನಾಗ ಇರ್ಬೇಕ್ರಿ. ಮೂರು ಫ್ಲೋರ್ ಇಳಿದು ಅಟ್ಟೆಲ್ಲ ದೂರ ಹೋಗಿ ಮತ್ತೆ ವಾಪಸ್ ಬರೋಟೊಳಗಡೆ ನಮ್ಗೆ ಹೆಂಗೆ ಆಗ್ಬಾರ್ದ್ರಿ?
ಶಿಕ್ಷಕರು ಯಾರು ಸ್ಪಂದಿಸ್ತಾ ಇಲ್ಲ ನಿಮ್ಗ?
ಹಾ ರೀ, ಒಟ್ಟ ಕಮಿಟಿಯವ್ರ ಸಕಟ್ ಸ್ಪಂದಿಸ್ವಾರ್ರಿ. ನಾವ್ ಇಟ್ಟೆಲ್ಲ ಸ್ಟ್ರೈಕ್ ಮಾಡಕತ್ರಿ, ಅಲ್ಲಿ ಕೂತಲ್ಲೆಲ್ಲ ಉರಿ ಹಚ್ಚಿದೀವ್ರಿ, ಮತ್ತೆ ಇಟ್ಟೆಲ್ಲ ಹಿಂಗ್ ಸ್ಟ್ರೈಕ್ ಮಾಡಕತ್ರನು ರೀ.
ಫೀಸ್ ತುಂಬಿದಿರಿ ನೀವು?
ನಾವ್ ರೀ ನಾಲ್ಕು ಸಾವಿರ ರೀ.
ನಾಲ್ಕು ಸಾವಿರ ರೂಪಾಯಿ ಫೀಸ್.
ಹಾ ರೀ, ಹೈಸ್ಕೂಲ್ಗೆಲ್ಲ ನಾಲ್ಕು ಸಾವಿರ ಐತ್ರಿ.
ಹಾ ರೀ. ಮ್ಯಾನೇಜ್ ಮಾಡಿದವ್ರು ಏನಂತಾರ?
ಅವ್ರೇನು ಸ್ಪಂದಿಸವಾರ್ರಿ, ಏನು ಹೇಳಲ್ರಿ ಅವ್ರಿ.
ಸ್ಟ್ರೈಕ್ ಮಾಡ್ರಿ, ಯಾರು ಬಂದಿಲ್ಲ.
ಒಟ್ಟ ಯಾರು ಬಂದಾರ್ರಿ, ಬಟ್ ನಮ್ನ ಮಾತಾಡ್ಸೇ ಇಲ್ರಿ.
ಮಾತಾಡ್ಸಿಲ್ರಿ, ಹೋದ್ರಿ ಹಂಗಾರಿ.
ನಾವ್ ಇಷ್ಟೆಲ್ಲ ಸ್ಟ್ರೈಕ್ ಮಾಡಕತ್ರನು ಏನು ಅವ್ರ ಇದನ್ನ ಸ್ಪಂದಿಸವಾರ್ರಿ.
ನಿಮ್ಮ ಹೆಸರೇನು?
ಅಲ್ಲಿ ಕುಣ್ಸಾರ್ದ್ರು.
ಅಲ್ಲಿ ಮೀಟಿಂಗ್ ಮಾಡುವುದು ಈಗ ಅವ್ರು ಕಳಿಸ್ಬೇಕು. ಪೋಷಕರು ಮೀಟಿಂಗ್ ಇದ್ದಿಲ್ಲ. ಈ ಹುಡುಗರು ಕಳ್ಸ, ನೀ ಬರ್ಲಿ ಅಲ್ಲಿ.
ಪೋಷಕರ ಕಾಂತಿ ನಾವ್ಯಾರ? ನಾವ್ಯಾರ?
ಪೋಷಕರ ನಾವ್ ಯಾರು?
ಜರ ತಡಿ.
ನೀವು ಅಲ್ಲಿ ಒಳಗ ಒಂಬತ್ತು ಮಂದಿ ಅನ್ನ ಹನ್ನೆರಡು ಮಂದಿ ಏಟ್ ಏಟ್ ಮಾಡ್ತೀರಿ ಮಾಡ್ರಿ ಮೀಟಿಂಗ್. ಅದನ್ನ ಅಭಿಪ್ರಾಯ ಬಂದು ಇಲ್ಲಿ ಹೊರಗೆ ಅಲ್ಲಿ ಕೊಂಡು ಇಲ್ಲಿ ಕೊಂಡು ಹೇಳ್ಬರ್ರಿ.
ನಿಮ್ದು ಬೇರೆ ಬೇರೆ ಒಪ್ಕೊಂಡು ನಿಮ್ಮ ಪೋಷಕರು ಏನೇ ವಿಚಾರ ಬೇಕಾದ್ರೆ ಬೇಡ
ಇಲ್ಲ, ನಮ್ದು ಎರಡು ವಿಚಾರ ಒಂದೇ ವಿಚಾರ, ನಮ್ದು ಒಂದೇ ವಿಚಾರ, ನಮ್ಮ ಹುಡುಗರು ಇಲ್ಲಿ ಇರ್ಬೇಕು. ಹಾ, ಒಂದ ಒಂದ
ಈಗ ಅಲ್ಲೇ ಕಳಿಸ್ರಿ ಹುಡುಗರು ಮತ್ತೆ.
ಅಲ್ಲಿ ಅಲ್ಲಿ ಜಾಗ ಇಲ್ಲ, ಅಲ್ಲಿ ಬೇರೆ ಹುಡುಗ ಬೇರೆ ಹುಡುಗರ್ನ ಕುಣ್ಸ್ಯಾರ ಅಲ್ಲಿ.
ಏ ಖರೆ ಮಾಡ್ಯಾರಿ ಮಾಡಿದ್ದಿಲ್ಲ. ತೆಗಿಸಿ.